ನಮಸ್ಕಾರ, ನಾನು ಶ್ರೀಮತಿ ವಾಣಿ ಕೆ ಅಂತ, ಸರ್ಕಾರಿ ಪ್ರೌಢಶಾಲೆ RMSA ಬನ್ನಿಹಟ್ಟಿಯಲ್ಲಿ 5 ವರ್ಷದಿಂದ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಇಲ್ಲಿಗೆ ಬಂದಾಗ ಒಂದು ಸಣ್ಣ ಕಟ್ಟಡದಲ್ಲಿ ಶಾಲೆ ನಡೀತಾ ಇತ್ತು. ಶಾಲೆಗೆ ತನ್ನದೇ ಆದ ಜಾಗ ಇರಲಿಲ್ಲ. ಉತ್ತಮವಾದ ಕಟ್ಟಡದಲ್ಲಿ ನಮ್ಮ ಶಾಲೆ ಒಳ್ಳೆ ಕಲಿಕಾ ಪರಿಸರದಲ್ಲಿ ನಿರ್ವಹಣೆ ಆಗ್ತಾ ಇರೋದನ್ನ ನೀವು ನೋಡಬಹುದು. ಗಾಳಿ, ಬೆಳಕು, ಸುಸಜ್ಜಿತವಾದ ಪ್ರಯೋಗಾಲಯ, ಕಂಪ್ಯೂಟರ್ ಕೊಠಡಿ, ಹಾಗೆ ಗ್ರಂಥಾಲಯ, ಹಾಗೆ 9 ಮತ್ತು 10ನೇ ತರಗತಿಗಳನ್ನು ನಾವು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೀವಿ. ಇಂಥದೊಂದು ಉತ್ತಮವಾದ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರೋದು ನನ್ನ ಸೌಭಾಗ್ಯ ಅಂತ ಅಂದ್ಕೊಳ್ತೀನಿ. ದಾಖಲಾತಿ ಕೂಡ ಪರವಾಗಿಲ್ಲ. ಇಲ್ಲಿ ಸುತ್ತ ಹಳ್ಳಿಗಳಿಂದ ಶಾಲೆಗೆ ಮಕ್ಕಳು ಬರ್ತಾ ಇದ್ದಾರೆ. ನಾಗಲಾಪುರ, ಬನ್ನಿಹಟ್ಟಿ, ಗಂಗಲಾಪುರ ಮತ್ತು ಲಿಂಗದಹಳ್ಳಿಯಿಂದ ಮಕ್ಕಳು ನಮ್ಗೆ ಶಾಲೆಗೆ ಬರ್ತಾ ಇದ್ದಾರೆ. ಉತ್ತಮವಾದ ಬಿಸಿಯೂಟ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಆಮೇಲೆ ಶೌಚಾಲಯಗಳ ಉತ್ತಮವಾದ ನಿರ್ವಹಣೆ ಎಲ್ಲವನ್ನು ಸರ್ಕಾರ ಅಚ್ಚುಕಟ್ಟಾಗಿ ನೋಡ್ಕೊಳ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ಮುಖಾಂತರ ನಾನು ಸರ್ಕಾರಕ್ಕೆ ಅರ್ಪಿಸ್ತಾ ಇದ್ದೇನೆ. ಶಾಸಕರು, ನಮ್ಮ ಅಧಿಕಾರಿಗಳಾದಂತಹ IR ಅಕ್ಕಿ ಸರ್ ಅವರು ಕೂಡ ಶಾಲೆಗಳ ನಿರ್ವಹಣೆ ಬಗ್ಗೆ ಬಹಳಷ್ಟು ಗಮನ ಕೊಡ್ತಾ ಇದ್ದಾರೆ. ಶಾಲೆಯ ಫಲಿತಾಂಶದ ಬಗ್ಗೆ, ಪ್ರಗತಿಯ ಬಗ್ಗೆ ಬಹಳಷ್ಟು ಅವರಿಗೆ ಅವರು ಕಾಳಜಿ ವಹಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹೃತ್ಪೂರ್ವಕ ಧನ್ಯವಾದಗಳು.
ಪಾಠಶಾಲಾ.